ಸೊ ಆ ತಾಯಿ ಆಶೀರ್ವಾದದಿಂದ ಇವತ್ತು ನಾವು ಜಾತ್ರೆ ನೆರವೇರಿಸ್ತಾ ಇದ್ದೀವಿ. ಆ ಜಾತ್ರೆ ಅಂಗವಾಗಿ ಏರ್ಪಡಿಸಿರುವ ಈ ಬಂಡಿ ಸ್ಪರ್ಧೆಯಲ್ಲಿ ಬಂದಿರುವ ಎಲ್ಲ ಪಾರ್ಟಿಸಿಪೇಟ್ಗಳು ಒಳ್ಳೆಯ ರೀತಿಯಿಂದ ಭಾಗವಹಿಸಬೇಕು ಮತ್ತು ಶಾಂತಿಯುತದಿಂದ ನಮ್ಮ ಹಿರಿಯರೆಲ್ಲ ಈ ಸ್ಪರ್ಧೆಯನ್ನು ನಡೆಸಿ, ಗೆಲ್ಲೋದು ಹಾಗೂ ಸೋಲೋದು ಇದು ಸಹಜ. ಹಾಗಾಗಿ ಎಲ್ಲರೂ ಇದೊಂದು ಮನರಂಜನೆ ಥರ ಇದನ್ನ ತಗೋಬೇಕು. ಇದನ್ನು ವೈಯಕ್ತಿಕವಾಗಿ ಯಾರು ತಗೋಬಾರ್ದು.
ಪ್ರಿಯ ವೀಕ್ಷಕರೇ, ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ 100 ಬೆಡ್ ಹಾಸಿಗೆ ಆಸ್ಪತ್ರೆ ಹಿಂಭಾಗದಲ್ಲಿ ಊರಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಜೋಡೆತ್ತಿನ ಬಂಡಿ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಬಂದು ಜೋಡೆತ್ತು ಬಂಡಿಯ ಓಟದ ಸ್ಪರ್ಧೆಗೆ ಚಾಲನೆ ನೀಡಿದಂತಹ ಶಾಸಕರಾದಂತಹ ಕೃಷ್ಣ ನಾಯ್ಕರವರು, ಇದೊಂದು ಅತ್ಯಂತ ಮಹತ್ವದ ಓಟದ ಸ್ಪರ್ಧೆ, ಜೋಡೆತ್ತು ಬಂಡಿಯ ಓಟದ ಸ್ಪರ್ಧೆ ರೈತರ ಹೆಮ್ಮೆಯ ಒಂದು ಸ್ಪರ್ಧೆ ಎನ್ನುವಂತಹ ಮಾತನ್ನು ಹೇಳಿದರು. ಯಾವತ್ತೂ ಕೂಡ ಸ್ಪರ್ಧೆಯಲ್ಲಿ ಸೋಲು ಗೆಲುವು ಸಹಜ. ಎಲ್ಲರೂ ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ರೈತರು ಕ್ರೀಡಾ ಮನೋಭಾವದಿಂದ ಸೋಲು ಗೆಲುವನ್ನು ಸ್ವೀಕರಿಸಬೇಕು ಎನ್ನುವಂತಹ ಒಂದು ಸಲಹೆಯನ್ನು ಕೂಡ ನೀಡಿದರು. ಏನು ನಿರಂತರವಾಗಿ ಮೇ 14ರಿಂದ 28ರವರೆಗೆ ಜರುಗುವಂತಹ ಊರಮ್ಮ ದೇವಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿ ಭಕ್ತಿ, ಶ್ರದ್ಧೆ, ಭಾವ ಮೈನವಿರೇಳಿಸುವಂತಹ ಹಲವಾರು ಸ್ಪರ್ಧೆಗಳು, ನಾಟಕಗಳು ಎಲ್ಲವೂ ಕೂಡ ಜರುಗುತ್ತಾ ಇವೆ. ಭಕ್ತಾದಿಗಳು ಅಷ್ಟೇ ಹುಮ್ಮಸ್ಸು, ಹುರುಪು, ಭಕ್ತಿಯಿಂದ ಸಹಕರಿಸಿದ್ದಾರೆ, ಸ್ಪಂದಿಸುತ್ತಿದ್ದಾರೆ ಎನ್ನುವಂತಹ ಮಾತನ್ನು ಹೇಳಿದರು. ಏನು ಈ ಒಂದು ಸ್ಪರ್ಧೆಯಲ್ಲಿ ರೈತರು ತಮ್ಮ ಎತ್ತುಗಳನ್ನು, ಬಂಡಿಗಳನ್ನು ಓಡಿಸುವುದರ ಮೂಲಕ ಒಂದು ಹೆಮ್ಮೆ ಎನ್ನುವಂತಹ ರೀತಿಯಲ್ಲಿ ಪಾಲ್ಗೊಂಡಿದ್ದಾರೆ. ನಿರೀಕ್ಷೆಗೂ ಮೀರಿ ಜೋಡೆತ್ತು ಬಂಡಿಗಳ ಸ್ಪರ್ಧೆ ಏರ್ಪಟ್ಟಿದೆ ಎನ್ನುವಂತಹ ಮಾತನ್ನು ಹೇಳಿದರು. ಈ ಒಂದು ವಿನೂತನವಾದಂತಹ ಸ್ಪರ್ಧೆಯನ್ನು ನೋಡುವುದಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು, ಸಾರ್ವಜನಿಕರು, ಪ್ರೇಕ್ಷಕರು, ಭಕ್ತಾದಿಗಳು ಆಗಮಿಸಿದ್ದಾರೆ ಎನ್ನುವಂತಹ ಒಂದು ಮೆಚ್ಚುಗೆಯ ಮಾತನ್ನು ಕೂಡ ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಹೇಳಿದರು. ಸಂದರ್ಭದಲ್ಲಿ ಊರಮ್ಮ ದೇವಿ ಜಾತ್ರೆಯ ಊರಮ್ಮ ದೇವಿ ಸಮಿತಿಯ ಅಧ್ಯಕ್ಷರಾದಂತಹ ಕೋಡಿಹಳ್ಳಿ ಮುದುಕಪ್ಪನವರು, ಕಾರ್ಯಾಧ್ಯಕ್ಷರಾದಂತಹ ಎಂ ನಾಗಭೂಷಣ್, ಉಪಾಧ್ಯಕ್ಷರಾದಂತಹ ರಾಮಸ್ವಾಮಿ ಫಕೀರಪ್ಪನವರು, ಕಾರ್ಯದರ್ಶಿಗಳಾದಂತಹ ಊಳಿಗದ ಹನುಮಂತಪ್ಪ ಸೇರಿದಂತೆ ಉಚ್ಚಣ್ಣ ಶ್ರೇಷ್ಠಿಯವರ ಪುತ್ರ ವೇಣುಗೋಪಾಲ್ ಶ್ರೇಷ್ಠಿಯವರು ಕೂಡ ಉಪಸ್ಥಿತರಿದ್ದರು. ಇ.ಟಿ. ಲಕ್ಷ್ಮಣ ಹಿರಿಯರು, ಯುವ ಉತ್ಸಾಹಿ ಯುವಕ ಪುನೀತ್ ದೊಡ್ಡಮನಿ, ಬಿಜೆಪಿ ಜಿಲ್ಲಾ ಒಬಿಸಿ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಇ.ಟಿ. ಲಿಂಗರಾಜ್, ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾದಂತಹ ಸಿರಾಜ್ ಬಾವಿಹಳ್ಳಿ ಸೇರಿದಂತೆ ಅನೇಕ ಯುವಕರು, ಹಿರಿಯರು, ಮುಖಂಡರು ಕೂಡ ಈ ಒಂದು ಸ್ಪರ್ಧಾ ಏನಿತ್ತು ಜೋಡೆತ್ತಿನ ಬಂಡಿ ಸ್ಪರ್ಧೆ, ಈ ಸ್ಪರ್ಧೆಯಲ್ಲಿ ವೀಕ್ಷಣೆ ಮಾಡೋದಕ್ಕೆ, ಪಾಲ್ಗೊಳ್ಳೋದಕ್ಕೆ ಆಗಮಿಸಿದರು. ಅತ್ಯಂತ ಉತ್ಸಾಹದಿಂದ ಸ್ಪರ್ಧೆಯನ್ನು ನಡೆಸಲಾಯಿತು. ಈ ಒಂದು ಉತ್ಸಾಹದಲ್ಲಿಯೂ ಕೂಡ ಪಾಲ್ಗೊಂಡಿದ್ದರು. ಇದೊಂದು ಅತ್ಯದ್ಭುತವಾದಂತಹ ಕ್ಷಣ ಎಂದು ಶಾಸಕರು, ಊರಮ್ಮದೇವಿ ಸಮಿತಿಯ ಗೌರವಾಧ್ಯಕ್ಷರು ಆದಂತಹ ಕೃಷ್ಣ ನಾಯ್ಕರವರು ಈ ಒಂದು ಮಧುರ ಕ್ಷಣವನ್ನು ಬಣ್ಣಿಸಿದರು. ಜೋಡೆತ್ತು ಬಂಡಿಯ ಏನು ಒಂದು ಓಟದ ಸ್ಪರ್ಧೆಯ ಕಾರ್ಯಕ್ರಮದ ನಿರೂಪಣೆಯನ್ನು ಉಪನ್ಯಾಸಕರಾದಂತಹ ಬಸೆಟ್ಟಿ ಪ್ರಕಾಶ್ರವರು ನೆರವೇರಿಸಿಕೊಟ್ರು. ಇನ್ನು ಅನೇಕರು ಈ ಬಂದು ಸ್ಪರ್ಧಾ ಏನು ಜೋಡೆತ್ತಿನ ಬಂಡಿ ಸ್ಪರ್ಧೆ ಇದೆ, ಆ ಸ್ಪರ್ಧೆಯನ್ನು ವೀಕ್ಷಣೆ ಮಾಡೋದಕ್ಕೆ ಪಾಲ್ಗೊಳ್ಳೋದಕ್ಕೆ ಬಂದಿದ್ದರು. ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು ಶಾಸಕರಾದಂತಹ ಕೃಷ್ಣ ನಾಯ್ಕರವರು. ಬನ್ನಿ, ಮಾತನಾಡಿದ್ದಾರೆ, ಕೇಳೋಣ.
ಊರಮ್ಮ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಊರಮ್ಮ ಜಾತ್ರೆ ಸಮಿತಿಯ ನನ್ನೊಂದಿಗೆ ಹಾಸನದ ಅಧ್ಯಕ್ಷರೇ, ಕಾರ್ಯಾಧ್ಯಕ್ಷರೇ ಮತ್ತು ಎಲ್ಲ ಸಮಿತಿಯ ಪದಾಧಿಕಾರಿಗಳೇ, ಊರಿನೆಲ್ಲ ಹಿರಿಯರೇ, ಆಗಮಿಸಿರುವ ಎಲ್ಲ ಸುತ್ತಮುತ್ತಲ ಗ್ರಾಮದ ಎಲ್ಲ ಮುಖಂಡರೇ, ಊರಿನ ಗಣ್ಯರೇ ಹಾಗೂ ತಾಯಿಯ ಎಲ್ಲ ಸದ್ಭಕ್ತರೇ, ಸುಮಾರು 10 ವರ್ಷ ಆದಮೇಲೆ ನಾವು ತಾಯಿಯ ಜಾತ್ರೆ ಆರಂಭವಾಗಿದೆ. ಒಳ್ಳೆ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ಇವತ್ತೆಲ್ಲರೂ ಖುಷಿಯಿಂದ ಅಷ್ಟೇ ಸಂತೋಷದಿಂದ ಇವತ್ತು ಆ ತಾಯಿ ಆಶೀರ್ವಾದದಿಂದ ಇವತ್ತು ನಾವು ಜಾತ್ರೆ ನೆರವೇರಿಸ್ತಾ ಇದ್ದೀವಿ. ಆ ಜಾತ್ರೆ ಅಂಗವಾಗಿ ಏರ್ಪಡಿಸಿರುವ ಈ ಬಂಡಿ ಸ್ಪರ್ಧೆಯಲ್ಲಿ ಬಂದಿರುವ ಎಲ್ಲ ಪಾರ್ಟಿಸಿಪೇಟ್ಗಳು ಒಳ್ಳೆಯ ರೀತಿಯಿಂದ ಭಾಗವಹಿಸಬೇಕು ಮತ್ತು ಶಾಂತಿಯುತದಿಂದ ನಮ್ಮ ಹಿರಿಯರೆಲ್ಲ ಈ ಸ್ಪರ್ಧೆಯನ್ನು ನಡೆಸಿ ಗೆಲ್ಲೋದು ಹಾಗೂ ಸೋಲೋದು ಇದು ಸಹಜ. ಹಾಗಾಗಿ ಎಲ್ಲರೂ ಇದೊಂದು ಮನರಂಜನೆ ತರ ಇದನ್ನ ತಗೋಬೇಕು. ಇದನ್ನ ವೈಯಕ್ತಿಕವಾಗಿ ಯಾರು ತಗೋಬಾರದು. 3-4 ದಿನ ನಡೆಯುವ ಈ ಜಾತ್ರೆ ಈಗ ಹೆಂಗೆ ಎಲ್ಲರ ಸಂತೋಷದಿಂದ ಏನು ಇವತ್ತು ಪ್ರಾರಂಭವಾಗಿದೆ, ಇದೇ ರೀತಿ ಆ ತಾಯಿಯ ಆಶೀರ್ವಾದದಿಂದ ಈ ಜಾತ್ರೆ ಪೂರ್ಣಗೊಳ್ಬೇಕಂತೇಳಿ ಹೇಳ್ತಾ, ಸುಮಾರು ದಿನದಿಂದ ತಾಯಿಯ ಜಾತ್ರೆಗೋಸ್ಕರ ಮನೆಯ ಎಲ್ಲ ವೈಯಕ್ತಿಕ ಕೆಲಸಗಳನ್ನೆಲ್ಲ ಬಿಟ್ಟು ಈ ಹಿಂದೆ ಯಾವ ಕೂಡ ಆಗಿರಬಾರ್ದು, ಆ ರೀತಿಯಿಂದ ಮಾಡ್ಬೇಕಂತ ಹೇಳಿ ಪಣ ತೊಟ್ಟಿರುವ ಎಲ್ಲ ನಮ್ಮ ಮುಖಂಡರಿಗೆಲ್ಲರಿಗೂ ಧನ್ಯವಾದಗಳು ನಾನು ಅರ್ಪಿಸ್ತಾ, ಇದೇ ರೀತಿಯಿಂದ ನಮ್ಮ ಊರಿಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿ ಮತ್ತೆ ಮುಂದಿರುವ 3-4 ದಿನನೂ ಇನ್ನೂ ಒಳ್ಳೆ ರೀತಿಯಿಂದ ಮತ್ತು ಆ 3-4 ದಿನ ಕೂಡ ಸಂಪೂರ್ಣವಾಗಿ ನಾನು ತಮ್ಮ ಜೊತೆ ಇರ್ತೀನಿ. ಮತ್ತೆ ಒಳ್ಳೆ ರೀತಿಯಿಂದ ಜಾತ್ರೆ ಮುಗಿಲಿ, ಆ ತಾಯಿ ಆಶೀರ್ವಾದ ಮತ್ತೊಮ್ಮೆ ಎಲ್ಲರ ಮೇಲೆ ಇರಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.